ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವ ಕತೆ Sherkhan. ಇದರ ಎರಡನೇ ಭಾಗ ದಾರಿಯಲ್ಲಿ ಅದೃಶ್ಯ ವೈರಿ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಇದ್ದಕ್ಕಿದ್ದಂತೆ ನನಗೆ ನಾನೇಕೆ ಅಷ್ಟೊಂದು ಭಯಭೀತನಾಗಿದ್ದೆನೆಂದು ಹೊಳೆಯಿತು. ಅಲ್ಲಿ ಏನೇನು ನಡೆಯಿತೆಂದು ನೋಡಲು ಇನ್ನೊಂದು ಸಜೀವ ಜಂತು ಇರಲಿಲ್ಲ. ಏನೇನು ಮಾಡಿದರೂ ಯಾರ ಸಹಾಯ ಹಸ್ತವೂ ಲಭ್ಯವಿರಲಿಲ್ಲ. ಹುಲಿ ನನಗೆ ಕಂಡಿರಲಿಲ್ಲ ಅಥವಾ ಅದು ನಡೆದಾಡುವ ಸದ್ದೂ ಕೇಳಿರಲಿಲ್ಲ. ಆದರೆ ನನ್ನ ಯಾವುದೋ ಆರನೆಯ ಇಂದ್ರಿಯ ಒಂದು ಹುಲಿ ಖಚಿತವಾಗಿ ಅಲ್ಲಿರುವುದನ್ನು ಮತ್ತು ಕೊಂಚ ದೂರದಿಂದ ಸದ್ದಿಲ್ಲದೆ ನನ್ನನ್ನು ಹಿಂಬಾಲಿಸುತ್ತಿದೆ ಎನ್ನುವುದನ್ನು ಸ್ಪಷ್ಟವಾಗಿ ಹೇಳತೊಡಗಿತು. ಕಾಡಿನಲ್ಲಿ ಪ್ರಾಣಾಂತಿಕ ಪರಿಸ್ಥಿತಿಯಲ್ಲಿ ಮನುಷ್ಯನ ಪ್ರತಿಕ್ರಿಯೆಗಳು ಎರಡು ರೀತಿಯಲ್ಲಿ ವರ್ತಿಸುತ್ತವೆ. ಘೀಳಿಡುತ್ತಾ ಕಾಡಾನೆಯೊಂದು ನಿಮ್ಮತ್ತ ನುಗ್ಗುವಾಗ ಅಥವಾ ಗರ್ಜಿಸುತ್ತಾ ಹುಲಿಯಾಗಲಿ ಚಿರತೆಯಾಗಲಿ ನಿಮ್ಮ ಕಡೆಗೆ ಚಿಮ್ಮುವಾಗ ಇದ್ದಕ್ಕಿದ್ದಂತೆ ಧೈರ್ಯ ಹುಡುಗಿ ನಿಮ್ಮ ಕಾಲುಗಳು ತಂತಾನೆ ಓಡತೊಡಗುತ್ತವೆ. ಅಥವಾ ಕಾಲುಗಳು ನಿರ್ಬಲವಾಗಿ ನಿಂತಲ್ಲಿಂದ ಎತ್ತಲಾರದೆ ಭೂಮಿಗೆ ಬೇರು ಬಿಟ್ಟಂತೆ ಸ್ಥಗಿತವಾಗಿ ನಿಂತು ಬಿಡುತ್ತವೆ. ಇಂತಹ ಸಂದರ್ಭಗಳಲ್ಲಿ ಸಿಲುಕಿದ ಮನುಷ್ಯರು ಗಾಬರಿ ಬೀಳದೆ ಸ್ಪಷ್ಟವಾಗಿ ಆಲೋಚಿಸುವುದು ಅತೀ ವಿರಳ. ಆಲೋಚಿಸಲು ಸಾಕಷ್ಟು ಸಮಯವಿರುವುದೂ ಅತಿ ವಿರಳ. ಆದರೆ ಈಗ ಈ ಸಂದರ್ಭದಲ್ಲಿ ನನ್ನೆದುರು ಯಾವುದೇ ಗೀಳಿಡುವ ಕಾಡಾನೆಯೂ ಇರಲಿಲ್ಲ ಅಥವಾ ಗರ್ಜಿಸುವ ನರಭಕ್ಷಕನೂ ಇರಲಿಲ್ಲ. ಕೇವಲ ನಿಶಬ್ದ ಮತ್ತು ನನ್ನ ಬುದ್ಧಿಗೆ ನಿಲುಕದ ಮೂಲಗಳಿಂದ ಬರುತ್ತಿದ್ದ ಎಚ್ಚರಿಕೆ ಅಷ್ಟೇ ಇದ್ದದ್ದು. ಆದ್ರೆ ಅವ್ಯಕ್ತವಾಗಿ ಆ ಜಾಗದಿಂದ ಕೂಡಲೇ ಓಡಿಬಿಡಬೇಕೆಂದು ನನಗೆ ಮನಸ್ಸಾಗತೊಡಗಿತು. ಎಷ್ಟು ಜೋರಾಗಿ ಸಾಧ್ಯವೋ ಅಷ್ಟು ವೇಗವಾಗಿ ಅಲ್ಲಿಂದ ಓಡಿ ಹೋಗಬೇಕೆಂದು ಕಾಲುಗಳು ಚಡಪಡಿಸಿದವು. ಅದನ್ನು ತಡೆದುಕೊಂಡು ಸ್ಪಷ್ಟವಾಗಿ ಯೋಚಿಸಲು ನನ್ನೆಲ್ಲ ತಾಳ್ಮೆ ಸಂಯಮವನ್ನು ನಾನು ಉಪಯೋಗಿಸಿದೆ. ಹುಲಿಗೆ ಬೇಕಾದದ್ದು ನಾನು ಭೀತಿಯಿಂದ ಓಡುವುದು. ಎಲ್ಲಾ ಹುಲಿಗಳು ನರಭಕ್ಷಗಳು ಮಾಡುವುದೂ ಅಷ್ಟೇ. ತಮ್ಮ ಬಗ್ಗೆ ತಮ್ಮ ಎದುರಾಳಿಗೆದೆಗಳಲ್ಲಿ ಭಯಭೀತಿಯನ್ನು ಹುಟ್ಟಿಸಿ ಅನಂತರವನ್ನು ಸುಲಭವಾಗಿ ಕೊಲ್ಲುತ್ತವೆ. ನನಗೆ ಗೊತ್ತಾಯ್ತು, ನಾನೀಗ ನನ್ನ ಹಿಂದಿರುವ ಈ ಅದೃಶ್ಯ ನರಭಕ್ಷಕನ ದಾಡೆಗಳಿಂದ ಪ್ರಾಣ ಉಳಿಸಿಕೊಳ್ಳಬೇಕಾದರೆ ಓಡುವುದಲ್ಲ, ಅದಕ್ಕೆ ಸಂಪೂರ್ಣ ತದ್ವಿರುದ್ಧವಾಗಿ ವರ್ತಿಸಬೇಕು ಎಂದು. ನರಭಕ್ಷಕ ಹಿಂದೆಲ್ಲೋ ಪೊದಗಳಡಿಯಲ್ಲಿ ಮೆಲ್ಲಗೆ ನನ್ನನ್ನು ಹಿಂಬಾಲಿಸುತ್ತಿದೆ ಅಥವಾ ಮುಂದೆ ಹೋಗಿ ಯಾವುದೋ ಪೊದೆಯ ಮರೆಯಲ್ಲಿ ಜಿಗಿಯಲು ಸಿದ್ಧವಾಗಿ ಕುಳಿತಿದೆ ಅಥವಾ ಅಕ್ಕಪಕ್ಕದಲ್ಲಿ ಎಲ್ಲಾದರೂ ಇರಬಹುದು. ಕತ್ತಲಲ್ಲಿ ನನ್ನ ಟಾರ್ಚಿನ ಪ್ರಕಾಶಮಾನವಾದ ಬೆಳಕು ಕತ್ತಲನ್ನು ಅತ್ತಿತ್ತ ಸೀಳಿ ಬೀಳುತ್ತಿರುವುದರಿಂದ ಅದು ಸಂಶಯದಿಂದಷ್ಟೇ ಇನ್ನೂ ನನ್ನ ಮೈ ಮೇಲೆ ಹಾರದೆ ಸುಮ್ಮನಿದೆ. ಇಲ್ಲದಿದ್ದರೆ ಎಂದೋ ನನ್ನ ಮೇಲೆ ದಾಳಿ ಮಾಡುತ್ತಿತ್ತು. ಇದೇ ನನ್ನನ್ನು ಚಿಂತಿಸುವಂತೆ ಮಾಡಿದ್ದು. ನರಭಕ್ಷಕನೇನಾದರೂ ನನ್ನ ಮೇಲೆ ದಾಳಿ ಮಾಡಬೇಕೆಂದು ನಾನು ಬಯಸಿದರೆ ನಾನು ಮಾಡಬೇಕಾದಿಷ್ಟೇ, ನನ್ನ ಟಾರ್ಚನ್ನು ನಂದಿಸಿ ದಡದಡ ಓಡಬೇಕಿತ್ತು.
ನಾನು ವೇಗವಾಗಿ ಯೋಚಿಸಿದೆ. ಯೋಚಿಸುತ್ತಾ ಏನೂ ಆಗದವನಂತೆ ಸ್ವಾಭಾವಿಕವಾಗಿ ನಡೆದು ಆಗೀಗ ಹಿಂದಕ್ಕೂ ಮುಂದಕ್ಕೂ ಟಾರ್ಚ್ ಹಾಕುತ್ತಾ ಸಾಗಿದೆ. ನನ್ನ ಮುಂದಿನ ದಾರಿ ಕಿರಿದಾಗಿತ್ತು. ಸುಮಾರು ಆರು ಅಡಿಗಿಂತ ಹೆಚ್ಚು ಅಗಲ ಇರಲಿಲ್ಲ. ಕೊಂಚ ದೂರದಲ್ಲಿ ರಸ್ತೆ ಬಲಕ್ಕೆ ತಿರುಗಿತ್ತು. ಆ ತಿರುವಿನಲ್ಲಿ ಒಂದು ದೊಡ್ಡ ಬಂಡೆ ಇರುವುದು ನನಗೆ ಟಾರ್ಚ್ ಬೆಳಕಿನಲ್ಲಿ ಕಂಡಿತು. ಒಂದು ಕಡೆಯಲ್ಲಿ ಇಳಿಜಾರಾಗಿದ್ದ ಆ ಬಂಡೆ ಸುಮಾರು ಎಂಟು ಅಡಿ ಎತ್ತರವಿದ್ದಿರಬಹುದು. ನಾನು ಜೋರಾಗಿ ಓಡಿದರೆ ಆ ವೇಗಕ್ಕೆ ಅದರ ಮೇಲೆ ನಡೆದುಕೊಂಡು ಹತ್ತಲು ಸಾಧ್ಯವಿತ್ತು. ನಾನೀಗ ಆ ನರಭಕ್ಷಕ ನನ್ನನ್ನು ನಿಜವಾಗಿ ಹಿಂಬಾಲಿಸುತ್ತಿದ್ದಾನೋ ಇಲ್ಲವೋ ಪತ್ತೆ ಮಾಡಲು ಒಂದು ಉಪಾಯ ಹೂಡಿದೆ. ಇದನ್ನೆಲ್ಲ ನಾನು ನಿಧಾನವಾಗಿ ನಡೆಯುತ್ತಾ ಯೋಚಿಸುತ್ತಿದ್ದೆ. ಬಂಡೆ ಹತ್ತಿರಾಗುತ್ತಿತ್ತು. ಸುಮಾರು ನೂರು ಗಜ ದೂರದಲ್ಲಿ ಬಂಡೆ ಇತ್ತು. ಆದರೆ ಓಡಲು ಅದು ತುಂಬಾ ದೂರ ಎನಿಸಿತು. ದಾಳಿ ಮಾಡುವಾಗ ಹುಲಿಯ ವೇಗ ಏನಿರುತ್ತದೆಂದು ನನಗೆ ಚೆನ್ನಾಗಿ ಗೊತ್ತಿದೆ. ನಾನು ಬಂಡೆ ತಲುಪುವ ಮೊದಲೇ ಮಿಂಚಿನ ವೇಗದಲ್ಲಿ ನನ್ನ ಮೇಲೆರಗಲು ಅದಕ್ಕೆ ಸಾಧ್ಯವಿತ್ತು. ಅಷ್ಟರಲ್ಲಿ ಬಂಡೆ ಸುಮಾರು ಐವತ್ತು ಗಜದಷ್ಟು ಹತ್ತಿರವಾಯಿತು. ಈಗ ಸರಿಯಾದ ಸಮಯ ಎಂದುಕೊಂಡು ನನ್ನ ಕೋವಿಯ ಬಿಲ್ಲು ಏರಿಸಿಕೊಂಡು ಯಾವ ಕ್ಷಣ ಬೇಕಾದರೂ ಗುಂಡು ಹಾರಿಸಲು ಸನ್ನದ್ಧನಾಗಿ ಒಮ್ಮೆ ಟಾರ್ಚ್ ಬೆಳಕಿನಲ್ಲಿ ಆ ಬಂಡೆಯ ಉದ್ದ, ಅಗಲ, ಆಕಾರ, ಎತ್ತರಗಳನ್ನು ಮನಸ್ಸಿನಲ್ಲೇ ಖಚಿತಪಡಿಸಿಕೊಂಡೆ. ಇದ್ದಕ್ಕಿದ್ದಂತೆ ಟಾರ್ಚ್ ಆರಿಸಿ ನನ್ನ ಕೈಲಾದಷ್ಟು ವೇಗದಲ್ಲಿ ಆ ಬಂಡೆ ಕಡೆಗೆ ಓಡಿದೆ. ನನ್ನ ಟಾರ್ಚ್ ಆರಿದ ಕೂಡಲೇ ಕಣ್ಣು ಕತ್ತಲೆ ಬಂದಂತೆ ಕತ್ತಲು ಕವಿಯಿತು. ಅದಕ್ಕೆ ನಾನು ಮೊದಲೇ ಬಂಡೆಯ ಇರುವನ್ನು ದೂರವನ್ನು ಖಚಿತಪಡಿಸಿಕೊಂಡದ್ದು. ಹುಲಿಗೆ ಅದರ ಎದುರಾಳಿಯ ತಂತ್ರ ಅರ್ಥ ಮಾಡಿಕೊಳ್ಳುವುದಕ್ಕೆ ಒಂದೆರಡು ಕ್ಷಣ ಬೇಕಾಗಿದೆ. ನಾನು ಓಡುತ್ತಾ ಹುಲಿ ಇದೆ ಎನ್ನುವುದು ನನ್ನ ಭ್ರಮೆ ಇರಬಹುದೆಂದು ಅನುಮಾನಿಸುತ್ತಿದ್ದೆ. ಅಷ್ಟರೊಳಗೆ ಎದೆ ನಡುಗಿಸುವಂತೆ ಬೆನ್ನ ಹಿಂದಿನಿಂದ ಹುಲಿಯ ಘರ್ಜನೆ ಕೇಳಿಸಿತು. ನರಭಕ್ಷಕ ನಾನು ಓಡಿದ್ದನ್ನು ನೋಡಿ ತನ್ನ ಅಂತಿಮ ದಾಳಿಯನ್ನು ಆರಂಭಿಸಿತ್ತು. ಬೆನ್ನ ಹಿಂದಿನಿಂದ ಘರ್ಜನೆ ಕೇಳಿ ನಾನು ಇನ್ನೂ ಜೋರಾಗಿ ಓಡಲೆತ್ನಿಸಿದೆ. ಆಗಲಿಲ್ಲ, ಏಕೆಂದರೆ ನಾನು ಓಡುತ್ತಿದ್ದುದೇ ನನ್ನ ಗರಿಷ್ಠ ವೇಗದಲ್ಲಿ. ನಾನು ಹುಲಿಗಿಂತ ಕೆಲವೇ ಅಡಿಗಳ ಮುಂದೆ ಬಂಡೆಯನ್ನು ತಲುಪಿದ್ದೆ. ಬಂಡೆ ಇಳಿಜಾರಿನ ಮೇಲೆ ಚಿಮ್ಮಿ ನೆತ್ತಿಯತ್ತ ಹತ್ತಿ ಚಕ್ಕನೆ ತಿರುಗಿ ಟಾರ್ಚ್ ಹತ್ತಿಸಿದೆ. ಹುಲಿ ಸರಿಯಾಗಿ ಬಂಡೆಯ ಬುಡದಲ್ಲಿತ್ತು. ನನ್ನ ಮೇಲೆ ಜಿಗಿಯಲು ನೆಲದ ಮೇಲೆ ಕೌಚಿ ಕುಳಿತಿತ್ತು. ನನ್ನ ಕೋವಿಯ ಗುಂಡು ಭೀಕರ ಆಸ್ಫೋಟನೆಯೊಂದಿಗೆ ಹಾರಿತು. ಆ ಸ್ಫೋಟನೆಯ ಸದ್ದಿಗೆ ಬೆದರಿದ ಹುಲಿ ಈ ಮೊಗವಾಗಿ ಒಂದು ಪಲ್ಟಿ ಹೊಡೆಯಿತು. ಅಷ್ಟರಲ್ಲಿ ನನ್ನ ರೈಫಲ್ನಲ್ಲಿ ಇನ್ನೊಂದು ಗುಂಡು ಸಿದ್ಧವಾಗಿತ್ತು. ಮತ್ತೆ ಹುಲಿಗೆ ಗುರಿ ಹಿಡಿದು ಗುಂಡು ಹಾರಿಸಿದೆ. ಏನೂ ಆಗಲಿಲ್ಲ, ಗುಂಡು ಸಿಡಿಯಲಿಲ್ಲ. ಹುಲಿ ಇನ್ನೊಮ್ಮೆ ಭೀಕರವಾಗಿ ಘರ್ಜಿಸಿ ನನ್ನ ಎಡಕ್ಕೆ ನೆಗೆದು ಕಾಡಿನ ಎತ್ತರವಾದ ಹುಲ್ಲಿನ ನಡುವೆ ಮಾಯವಾಯಿತು. ಅದರ ಕಡೆಗೆ ನಾನು ಇನ್ನೊಂದು ತೋಟ ತುಂಬಿ ಗುಂಡು ಹಾರಿಸಿದೆ. ಹುಲಿ ಕಾಡಿನಲ್ಲಿ ಮಾಯವಾಯಿತು. ನನ್ನ ಕೊನೆಯ ಗುಂಡು ತಪ್ಪಿ ಹೋಯಿತು. ನಾನು ಮೊದಲು ಗುಂಡು ಹೊಡೆದಾಗ ತುಂಬಾ ಗಾಬರಿಯಾಗಿದ್ದೆ. ಆದರೆ ಎರಡನೇ ಬಾರಿ ಹಾರಿಸಿದ ಗುಂಡು ತಪ್ಪಿ ದೂರದ ಗುಲ್ಹತ್ತಿ ಬೆಟ್ಟದ ತಪ್ಪಲಿನ ಬಂಡೆಗಳಿಗೆ ತಾಗಿ ಚಿಮ್ಮಿದ ಸದ್ದು ನನಗೆ ಕೇಳಿತು.
ಹುಲಿಯ ಗುರುಗುಡುವಿಕೆ ನಿಂತಿತು. ಹುಲಿಗೆ ನನ್ನ ಎರಡನೆಯ ಗುಂಡು ತಾಗಿತೆ? ಅಥವಾ ನನ್ನ ಮೊದಲ ಗುಂಡಿನ ಏಟಿಗೆ ನೆಲಕ್ಕುರುಳಿದೆಯೇ? ಅಥವಾ ಎರಡೂ ತಾಗಿದೆಯೇ? ಅಥವಾ ಎರಡು ತಪ್ಪಿ ಹೋದವೇ? ಅಥವಾ ಅದಕ್ಕಿಂತ ದೊಡ್ಡ ಅನಾಹುತ ಎಂದರೆ ಹುಲಿ ಗಾಯಗೊಂಡು ಪಾರಾಯ್ತೆ? ಹುಲಿ ಓಡುಹೋದ ಜಾಗದತ್ತ ನನ್ನ ಟಾರ್ಚಿನ ಬೆಳಕನ್ನು ಬಿಡುತ್ತಾ ಬಂಡೆಯ ಮೇಲೆ ಕುಳಿತು ಸುಧಾರಿಸಿಕೊಳ್ಳುತ್ತಾ ಯೋಚಿಸಿದೆ. ಬಂಡೆಯ ಮೇಲಕ್ಕೆ ಓಡಿ ಬಂದುದರಿಂದ ಏದುಸಿರು ಬಂದಿತ್ತು. ಹೃದಯ ಡಬಡಬ ಹೊಡೆದುಕೊಳ್ಳುತ್ತಿತ್ತು. ಕೊಂಚ ಹೊತ್ತು ಸುಧಾರಿಸಿಕೊಂಡು ಮನಸ್ಸಮಾಧಾನ ಆದ ನಂತರ ನಾನು ಎಷ್ಟು ಸ್ವಲ್ಪದರಲ್ಲಿ ಸಾವಿನಿಂದ ಪಾರಾದೆನೆಂದು ಹೊಳೆಯಿತು. ನನ್ನ ರೈಫಲ್ನಲ್ಲಿ ಐದು ಗುಂಡುಗಳನ್ನು ಹಾಕಬಹುದಿತ್ತು. ಗುಂಡು ಹಾರದ ತೋಟ ಏನಾದರೂ ಮೊದಲನೇ ಆಗಿದ್ದು ಹುಲಿ ಬಂಡೆಯ ಬಳಿ ನನ್ನ ಮೇಲೆ ಜಿಗಿಯಲು ಸಿದ್ಧವಾಗಿದ್ದಾಗ ಅದು ಹಾರದಿದ್ದರೆ ಹುಲಿ ನನ್ನನ್ನು ಖಂಡಿತ ಕೊಲ್ಲುತ್ತಿತ್ತು. ನನಗೆ ಆ ತೋಟವನ್ನು ಹೊರಕ್ಕೆಳೆದು ಇನ್ನೊಂದು ಗುಂಡು ಹಾರಿಸಲು ತಕ್ಕಷ್ಟು ಸಮಯ ಖಂಡಿತ ಇರಲಿಲ್ಲ. ಅಷ್ಟೇ ಅಲ್ಲ, ಹುಲಿ ನನಗೆ ಕೊಂಚ ಹತ್ತಿರದಲ್ಲೇ ಹಿಂಬಾಲಿಸದಿದ್ದರೆ ಅಥವಾ ಎಡಕ್ಕೋ ಬಲಕ್ಕೋ ಇದ್ದಿದ್ದರೆ ನಾನು ಓಡುವಾಗಲೇ ನನ್ನ ಮೇಲೆ ಹಾರಿ ಅಪ್ಪಳಿಸಿ ಬಿಡುವ ಸಾಧ್ಯತೆ ಇತ್ತು. ಹುಲಿಗೀಗ ಏನಾಗಿರಬಹುದೆಂದು ಆಶ್ಚರ್ಯಪಟ್ಟೆ. ಬಂಡೆಯ ಬಳಿ ಹುಲಿಗೆ ಅಷ್ಟೊಂದು ಹತ್ತಿರದಿಂದ ಹಾರಿಸಿದ ಗುಂಡು ತಪ್ಪಿದ್ದಾದರೂ ಹೇಗೆ? ನಾನು ಬಂಡೆಯ ಬಳಿಗೆ ಏದುಸಿರು ಬಿಡುತ್ತಾ ಓಡೋಡಿ ಬಂದಿದ್ದೆ. ಆ ಸುಸ್ತು, ಭಯ, ಆತಂಕ ಇತ್ಯಾದಿಗಳ ದೆಸೆಯಿಂದ ನಾನು ಸರಿಯಾಗಿ ಗುರಿ ಇಡುವ ಮೊದಲೇ ಕೋವಿಯ ಬಿಲ್ಲನ್ನು ಒತ್ತಿಬಿಟ್ಟಿದ್ದೇನೆ. ಹಾಗಾಗಿ ಹುಲಿಗೆ ಗುಂಡು ತಾಗಿಯೇ ಇಲ್ಲ, ಅಥವಾ ಕೊಂಚ ಎಲ್ಲೋ ಗಾಯವಾಗಿರಬಹುದು. ಈ ಕತ್ತಲಲ್ಲಿ ಈಗ ಹುಲಿಯನ್ನು ಹಿಂಬಾಲಿಸಿ ಹೊಡೆಯುವುದು ಅಸಾಧ್ಯವೇ ಸರಿ. ಅದಕ್ಕೆ ಗುಂಡು ತಾಗಿಲ್ಲದಿದ್ದರೆ ಗುಂಡಿನ ಶಬ್ದದಿಂದ ಹೆದರಿದ ಅದು ಈಗ ಸಾಕಷ್ಟು ದೂರಕ್ಕೆ ಪರಾರಿಯಾಗಿರುತ್ತದೆ. ಗಾಯಗೊಂಡಿದ್ದರೆ ಅದು ಖಂಡಿತ ನನ್ನ ಬೆನ್ನು ಹತ್ತಿ ಹಿಂಬಾಲಿಸುವ ಧೈರ್ಯ ಮಾಡಲಾರದು. ಹಾಗಿದ್ದರೆ ನಾನು ಶಿವನಪಳ್ಳಿಗೆ ಈಗ ಕ್ಷೇಮವಾಗಿ ನಡೆದು ಹೋಗಲು ಅಭ್ಯಂತರವಿಲ್ಲ. ಕೊಂಚ ಹೊತ್ತು ಇದನ್ನೆಲ್ಲ ಯೋಚಿಸಿದ ನಂತರ ಶಿವನಪಳ್ಳಿಗೆ ಹೋಗಿ ಅನಂತರ ನಾಳೆ ಬೆಳಿಗ್ಗೆ ಹುಲಿಯ ಜಾಡು ಹಿಡಿಯುವುದೆಂದು ಯೋಚಿಸಿದೆ. ಯಾವ ತೊಂದರೆಯೂ ಇಲ್ಲದೆ ನಾನು ಶಿವನಪಳ್ಳಿ ತಲುಪಿದೆ. ನಾಳೆ ಬೆಳಿಗ್ಗೆ ನಾನು ಮಾಡಬೇಕಾದನ್ನೇ ಯೋಚಿಸುತ್ತಾ ಟೀ ಮಾಡಿ ಕುಡಿದು ಊಟಕ್ಕೆ ಸಿದ್ಧನಾದೆ. ತುಂಬಾ ಹಸಿವಾಗಿತ್ತು. ಶಿವನಪಳ್ಳಿಯಲ್ಲಿ ಕಾಡಿನ ವಾಸಿಗಳಾದ ಸೋಲಿಗರಾಗಲಿ, ಜೇನುಕುರುಬರಾಗಲಿ, ಪೂಜಾರಿಗಳಾಗಲಿ ಇರಲಿಲ್ಲ. ಆದರೆ ನನ್ನ ಹಳೆಯ ಗೆಳೆಯನೊಬ್ಬ ಇದ್ದ. ವರ್ಣರಂಜಿತ ವ್ಯಕ್ತಿತ್ವದ ಆತನ ಹೆಸರು Sherkhan ಎಂದು. ಅವನೊಬ್ಬ ಕಾಡಿನ ಕಳ್ಳ. ಮರ ಕಡಿದು ಸಾಗಿಸುವುದು, ಪ್ರಾಣಿಗಳನ್ನು ಅಕ್ರಮವಾಗಿ ಹೊಡೆಯುವುದು, ಜೊತೆಗೆ ಕೆಲವು ಸಣ್ಣ ಪುಟ್ಟ ಡಕಾಯಿತಿಗಳಿಗೂ ಕಾರಣಕರ್ತನೆಂದು ಅನುಮಾನಿಸಲ್ಪಟ್ಟಿದ್ದ. ಗಾಡಿಯಲ್ಲಿ ಭತ್ತ ತುಂಬಿಕೊಂಡು ದೆನುಕನಿ ಕೊಟ್ಟದಿಂದ ಅಂಚೆಟ್ಟಿಗೆ ರೈತರು ಒಯ್ಯುತ್ತಿರಬೇಕಾದರೆ ಕಾಡು ದಾರಿಯಲ್ಲಿ ರಾತ್ರಿ ಈತ ಅವುಗಳನ್ನು ದೋಚಿದ್ದನೆಂದು ಎಲ್ಲಾ ಸಂಶಯಿಸುತ್ತಿದ್ದರು. ಆ ಡಕಾಯಿತಿಗಳು ತುಂಬಾ ಸರಳವಾಗಿಯೂ ಪರಿಣಾಮಕಾರಿಯೂ ಆಗಿದ್ದವು. ಗಾಡಿಗಳು ಧಾನ್ಯ ತುಂಬಿಕೊಂಡು ಸಾಧಾರಣವಾಗಿ ಸಂಜೆಯಾದ ಮೇಲೆ ಹೊರಡುತ್ತಿದ್ದವು. ತಂಪು ಹೊತ್ತಿನಲ್ಲಿ ಪ್ರಯಾಣ ಮಾಡಿದರೆ ಎತ್ತುಗಳಿಗೆ ಹೆಚ್ಚು ದಣಿವಾಗುವುದಿಲ್ಲ.
ಸಾಧಾರಣವಾಗಿ ಐದಾರು ಗಾಡಿಗಳು ಒಂದರ ಹಿಂದೆ ಒಂದು ಸಾಲು ಕಟ್ಟಿಕೊಂಡು ಸಾಗುತ್ತವೆ. ಕಾಡಾನೆಗಳ, ಹುಲಿಗಳ ಹಾವಳಿಯನ್ನು ತಡೆಯುವುದಕ್ಕಾಗಿ ಗಾಡಿಗಳು ಈ ರೀತಿ ಗುಂಪಿನಲ್ಲಿ ಹೋಗುವುದು. ಜೊತೆಗೆ ಕಾಡಿನ ದೆವ್ವ ಪಿಶಾಚಿಗಳ ಭಯವೂ ಇದಕ್ಕೆ ಕಾರಣ. ಹೆದ್ದಾರಿಯ ದರೋಡೆ ಎನ್ನುವುದು ಅಲ್ಲಿಯವರೆಗೂ ಯಾರೂ ಕಂಡು ಕೇಳಿದ್ದಿಲ್ಲ. ಮೊಟ್ಟ ಮೊದಲು ಪೊಲೀಸರಿಗೆ ವರದಿಯಾದ ಡಕಾಯಿತಿ ಎಂದರೆ ಅಂಚೆಟ್ಟಿಗೆ ದೆನುಕನಿ ಕೊಟ್ಟದಿಂದ ಅಕ್ಕಿ ತುಂಬಿಕೊಂಡು ಹೋಗುತ್ತಿದ್ದ ಐದು ಎತ್ತಿನ ಗಾಡಿಗಳದ್ದು. ಅವುಗಳು ಕಾಡಿನ ಘಾಟಿ ರಸ್ತೆಯಲ್ಲಿ ಹೋಗುತ್ತಿದ್ದವು. ರಾತ್ರಿ ಒಂದು ಗಂಟೆ ಸಮಯ. ಗಾಡಿ ಒಡೆಯುವವರೆಲ್ಲ ಅರೆನಿದ್ದೆಯಲ್ಲಿದ್ದರು. ಆಗ ಇದ್ದಕ್ಕಿದ್ದಂತೆ ಕತ್ತಲಿಂದ ಒಂದು ದನಿ ಕೇಳಿತು. ಗಟ್ಟಿಯಾಗಿ ಕರ್ಕಶವಾಗಿದ್ದ ಆ ದನಿಗೆ ಗಾಡಿ ಒಡೆಯುವವರೆಲ್ಲ ಬೆಚ್ಚಿ ಬಿದ್ದು ಎಚ್ಚರಾದರು. ಅವರಿಗೆ ರಸ್ತೆ ಬದಿಯಲ್ಲಿ ಯಾರೂ ಕಾಣಲಿಲ್ಲ. ಆದರೆ ದನಿ ಹೇಳಿತು, ದಾರಿ ಬದಿಯಲ್ಲಿ ಡಕಾಯಿತರ ಗ್ಯಾಂಗು ಕೋವಿ ಹಿಡಿದು ಸಿದ್ಧರಾಗಿದ್ದಾರೆ. ನೀವೇನಾದರೂ ಗಲಾಟೆ ಮಾಡಿದರೆ ಅಷ್ಟು ಜನರು ಸಾಯುತ್ತೀರಿ. ಅದಕ್ಕೆ ಬದಲಾಗಿ ನೀವು ಹೇಳಿದಂತೆ ಕೇಳಿದರೆ ಕ್ಷೇಮವಾಗಿ ಪಾರಾಗುತ್ತೀರಿ. ಮೊದಲು ಗಾಡಿಗಳಿಂದ ಇಳಿಯಿರಿ. ಇಳಿದು ಒಂದು ಮೈಲಿ ಹಿಂದಕ್ಕೆ ಹೋಗಿ ಹತ್ತನೇ ಮೈಲಿ ಕಲ್ಲಿನ ಬಳಿ ಕುಳಿತುಕೊಳ್ಳಿ. ಅಲ್ಲಿ ಬೆಂಕಿ ಹಾಕಿ ಕುಳಿತುಕೊಂಡು ಬೆಳಗಾದ ಮೇಲೆ ಬನ್ನಿ. ಬಂದು ನಿಮ್ಮ ಗಾಡಿಗಳನ್ನು ನೀವು ಒಯ್ಯಬಹುದು. ನಮ್ಮವನೊಬ್ಬ ನಿಮ್ಮನ್ನು ಹಿಂಬಾಲಿಸುತ್ತಾನೆ. ನೀವೇನಾದರೂ ಹೇಳಿದಂತೆ ಮಾಡಲಿಲ್ಲವೋ ನಿಮಗೆ ಗುಂಡು ಹಾರಿಸಿ ಕೊಲ್ಲಲು ಹೇಳಿದ್ದೇವೆ. ಹ್ಮ್, ನಡೆಯಿರಿ. ನೀವೆಲ್ಲ ಬಡವರು, ನಿಮ್ಮನ್ನು ತೊಂದರೆಗೀಡು ಮಾಡುವುದಿಲ್ಲ. ನಮಗೆ ಬೇಕಿರುವುದು ನಿಮ್ಮ ಗಾಡಿಗಳಲ್ಲಿರುವ ಸಾಹುಕಾರರ ಸ್ವತ್ತು. ಗಾಡಿ ಒಡೆಯುವವರು ತಮ್ಮ ಜೀವ ಉಳಿಯಿತಲ್ಲ ಎಂದು ಕೃತಜ್ಞತೆಯಿಂದ ಆ ದನಿಯ ಆಜ್ಞೆಗಳನ್ನು ಅಕ್ಷರಶಃ ಪಾಲಿಸಿದರು. ಬೆಳಗ್ಗೆ ಹಿಂತಿರುಗಿ ಬಂದಾಗ ಅವರ ಗಾಡಿಗಳು ಎಲ್ಲಿದ್ದವೋ ಅಲ್ಲೇ ಇದ್ದವು. ಆದರೆ ಅವರ ಗಾಡಿಯೊಳಗಿದ್ದ ಹಲವು ಅಕ್ಕಿ ಮೂಟೆಗಳು ಮಾತ್ರ ನಾಪತ್ತೆಯಾಗಿದ್ದವು. ಡಕಾಯಿತರ ಗ್ಯಾಂಗು ಗಾಡಿಗಳಲ್ಲಿ ಇದ್ದುದೆಲ್ಲವನ್ನೂ ಸಾಗಿಸುವಷ್ಟು ದೊಡ್ಡದಿರಲಿಲ್ಲವೆಂದು ಕಾಣುತ್ತದೆ. ಇದು ಆ ಹೆದ್ದಾರಿಯಲ್ಲಿ ನಾಲ್ಕಾರು ಬಾರಿ ನಡೆಯಿತು. ಅನಂತರ ಆ ದಾರಿಗೆ ಪೊಲೀಸ್ ಪಹರೆ ಹಾಕಲಾಯಿತು. ಕೆಲವರು ಹಳ್ಳಿಯ ಪುಂಡರನ್ನು ಬಂಧಿಸಿ ಪೊಲೀಸರು ಲಾಕಪ್ಪಿಗೆ ಹಾಕಿ ಚೆನ್ನಾಗಿ ಚಚ್ಚಿದರು. ಇದರಲ್ಲಿ Sherkhan ಸಹ ಒಬ್ಬ. ಆದರೆ ಅವರೆಲ್ಲ ತಮಗೆ ಆ ಬಗ್ಗೆ ಏನೂ ಗೊತ್ತಿಲ್ಲ, ತಾವು ನಿರಪರಾಧಿಗಳೆಂದು ಹೇಳಿದ್ದರಿಂದ ಪೊಲೀಸರು ಯಾರ ಮೇಲೂ ಮೊಕದ್ದಮೆ ಹೂಡಲಾಗಲಿಲ್ಲ. ಇಂಥದ್ದೊಂದು ಸಂದರ್ಭದಲ್ಲೇ ನನಗೆ Sherkhan ಪರಿಚಯವಾಗಿದ್ದು. ಆತ ಆಗ ತಾನೇ ಪೊಲೀಸರ ಆತಿಥ್ಯದಿಂದ ಹಿಂತಿರುಗುತ್ತಿದ್ದ. ನಿರಪರಾಧಿಯಾದ ನನಗೆ ಪೊಲೀಸರಿಂದ ಎಂಥ ಅನ್ಯಾಯವಾಯಿತು ಎಂದು ತಾರಸ್ವರದಿಂದ ಕೂಗಾಡಿ ತನ್ನಂತಹ ಒಳ್ಳೆ ಮನುಷ್ಯನಿಗೆ ಈ ಲೋಕದಲ್ಲಿ ಸ್ಥಳವಿಲ್ಲವೆಂದು ದುಃಖಿಸಿದ. ಆದರೆ ಅವನ ಕಣ್ಣುಗಳಲ್ಲಿ ಕಿಡಿಗೇಡಿಯ ಹೊಳಪು ಮಾತ್ರ ಚೆನ್ನಾಗಿ ನನಗೆ ಕಂಡಿತು. ಅವನಿಗಾಗಿರುವ ಅನ್ಯಾಯದ ಬಗ್ಗೆ ನನಗೆ ಅಷ್ಟೊಂದೇನು ದುಃಖವಾಗಲಿಲ್ಲ. ಈ ಸಾಬಿ ತುಂಬಾ ಧೈರ್ಯಶಾಲಿ ಮತ್ತು ಒರಟ. Sherkhan ಎಂದರೆ ಹುಲಿಗಳ ನಾಯಕ ಎಂದು ಅರ್ಥ. ಅದಕ್ಕೆ ತಕ್ಕಂತಿದ್ದ ಅವನ ವ್ಯಕ್ತಿತ್ವ ನನಗೆ ತುಂಬಾ ಹಿಡಿಸಿತು. ಹಾಗಾಗಿ Sherkhan ನನ್ನ ಮಿತ್ರನಾದ.
ಶಿವನಪಳ್ಳಿಗೆ ಹೋದಾಗಲೆಲ್ಲ ಅವನ ಮನೆಗೆ ಭೇಟಿ ಕೊಟ್ಟು ಚಾ ಕುಡಿಯುವುದು ನನ್ನ ಅಭ್ಯಾಸವಾಗಿತ್ತು. ಜೊತೆಗೆ ನಾನೆಂಥ ಕೆಲಸಕ್ಕೆ ಆತನನ್ನು ಕರೆದರೂ ಸಹಾಯ ಸಿದ್ಧವಾಗಿರುತ್ತಿತ್ತು. ಆದ್ದರಿಂದಲೇ ಬೆಳಗಾದ ಕೂಡಲೇ ನಾನು ನೇರವಾಗಿ Sherkhan ಹತ್ತಿರ ಹೋಗಿ ಹಿಂದಿನ ರಾತ್ರಿ ನಡೆದ ಘಟನೆಗಳನ್ನೆಲ್ಲವನ್ನೂ ತಿಳಿಸಿ ಸ್ವಲ್ಪ ಸಹಾಯ ಮಾಡಬೇಕೆಂದು ಹೇಳಿದೆ. ನಾನು ಹೊಡೆದ ಮೊದಲ ಗುಂಡು ಹುಲಿಗೆ ತಾಗಿರಲೇಬೇಕೆಂದು ನನಗೆ ಬಲವಾದ ಸಂಶಯವಿತ್ತು. ಈಗ ನಾವು ಗಾಯದ ಹುಲಿಯನ್ನು ಕಾಡಿನಲ್ಲಿ ಹುಡುಕಬೇಕಿತ್ತು. ಅದಕ್ಕಾಗಿ ಇನ್ನೊಬ್ಬರ ಸಹಾಯ ಅಗತ್ಯವಾಗಿತ್ತು. ರಕ್ತದ ಕಲೆಗಳನ್ನು ಎಲೆಗಳ ಮೇಲೆ, ಗಿಡ ಬಳ್ಳಿಗಳ ಮೇಲೆ ಹುಡುಕುತ್ತಾ ಗಾಯದ ಹುಲಿಯ ಜಾಡು ಹಿಡಿದು ಮುಂದುವರಿಯುವುದಕ್ಕೆ ಅಗಾಧ ಏಕಾಗ್ರತೆಯ ಅವಶ್ಯಕತೆ ಇದೆ. ಒಬ್ಬನೇ ಈ ರೀತಿ ಏಕಾಗ್ರತೆಯಿಂದ ನೋಡುತ್ತಾ ಮುಂದುವರಿಯುತ್ತಿದ್ದರೆ ಗಾಯದ ಹುಲಿ ನಮ್ಮ ಎಡಕ್ಕೋ ಬಲಕ್ಕೋ ಹುದುಗಿ ಕುಳಿತಿದ್ದು ಹಠಾತ್ತನೆ ನಮ್ಮ ಮೇಲೆ ನೆಗೆಯುವ ಸಂಭವ ತುಂಬಾ ಇದೆ. ಅಥವಾ ನಾವು ಗಮನವಿಟ್ಟು ಹುಲಿಯ ಜಾಡನ್ನೇ ನೋಡುತ್ತಾ ಮುಂದುವರಿಯುತ್ತಿರಬೇಕಾದರೆ ಗಾಯದ ಹುಲಿ ನಮ್ಮನ್ನೇ ಹಿಂಬಾಲಿಸುತ್ತಾ ನಮ್ಮನ್ನು ಮುಗಿಸಲು ಸುಸ್ಸಮಯ ಕಾಯುವ ಸಾಧ್ಯತೆಯೂ ಇದೆ. ನಾವೇನಾದರೂ ಅತ್ತಿತ್ತ ನೋಡುತ್ತಾ ಹುಲಿಯನ್ನು ನಿರೀಕ್ಷಿಸುತ್ತಾ ಮುಂದುವರೆದರೆ ಹುಲಿಯ ಜಾಡೆ ಮಾಯವಾಗಿ ಕಾಡಿನಲ್ಲಿ ದಾರಿ ತಪ್ಪಿ ಅಲೆಯಬೇಕಾಗುತ್ತದೆ. ಹುಲಿಯ ಜಾಡು ಹಿಡಿಯುವ ಮತ್ತು ಹುಲಿಯ ದಾಳಿಯ ಬಗ್ಗೆ ಎಚ್ಚರದಿಂದಿರುವ ಎರಡೂ ಕೆಲಸಗಳನ್ನು ಒಬ್ಬನೇ ಮಾಡಿಕೊಂಡು ಮುಂದುವರಿಯಲು ಸಾಧ್ಯವಿಲ್ಲವೆನ್ನುವುದು ನಾನು ಅನುಭವದಿಂದ ಅರಿತಿದ್ದೇನೆ. ಒಬ್ಬ ಹುಲಿಯ ಜಾಡನ್ನು ಪತ್ತೆ ಮಾಡುತ್ತಾ ಮುಂದುವರಿಯಬೇಕಾದರೆ ಇನ್ನೊಬ್ಬ ಕೋವಿ ಹಿಡಿದು ಯಾವ ಕ್ಷಣದಲ್ಲಾದರೂ ದಾಳಿ ಮಾಡಬಹುದಾದ ಹುಲಿಗೆ ಸಿದ್ಧನಾಗಿರುವುದೇ ಗಾಯದ ಹುಲಿ ಹುಡುಕುವ ಸರಿಯಾದ ಮಾರ್ಗ. ಇಂಥ ಕೆಲಸಗಳಲ್ಲಿ ಒಬ್ಬರ ಜೀವ ಇನ್ನೊಬ್ಬರ ಕೈಯಲ್ಲಿರುತ್ತದೆ. Sherkhan ನಾನು ಸಹಾಯ ಕೇಳುತ್ತಿದ್ದಂತೆಯೇ ಮರು ಮಾತಾಡದೆ ಓಹೋ ಆಗಲಿ ಎಂದು ಸಮ್ಮತಿಸಿದ. ಆದರೆ ಒಂದು ಕರಾರು ಹಾಕಿದ. ನಾವಿಬ್ಬರು ಸಂಪ್ರದಾಯದಂತೆ ಅಲ್ಲಿ ಕುಳಿತು ಸರಿಯಾಗಿ ಟೀ ಸೇವಿಸಿದ ಅನಂತರವೇ ಮುಂದಿನ ಕಾರ್ಯಕ್ರಮ ಎಂದ. ಕೈ ಚಪ್ಪಾಳೆ ತಟ್ಟಿದ ಕೂಡಲೇ ಅವನ ನಾಲ್ವರು ಹೆಂಡರಲ್ಲಿ ಒಬ್ಬಳು ಬಾಗಿಲಲ್ಲಿ ಇಣುಕಿದಳು. ಸಾಹೇಬ್ರಿಗೆ ಏಕ್ ಅಚ್ಚಾ ಚಾ ಫಸ್ಟ್ ಕ್ಲಾಸ್ ಎಂದು ಚಾ ಮಾಡಲು ಆರ್ಡರ್ ಕೊಟ್ಟ. ಆತ ಮುಸಲ್ಮಾನನಾದ್ದರಿಂದ ನಾಲ್ಕು ಹೆಂಡರನ್ನು ಮದುವೆಯಾಗಲು ಆತನಿಗೆ ಸಮ್ಮತಿ ಇತ್ತು. ಒಬ್ಬಳಿಗೆ ಮಕ್ಕಳಾಗಲಿಲ್ಲವೆಂದು ಮಗದೊಬ್ಬಳನ್ನು, ಹೀಗೆ ನಾಲ್ಕು ಜನರನ್ನು ಕಟ್ಟಿಕೊಂಡಿದ್ದ. ಒಬ್ಬಳೇ ಒಬ್ಬಳನ್ನು ಕಟ್ಟಿಕೊಂಡೇ ನಿಭಾಯಿಸಲು ದುಸ್ತರವಾಗಿದ್ದ ನನಗೆ ಇವನು ಹೇಗೆ ನಾಲ್ವರನ್ನು ಲೀಲಾಜಾಲವಾಗಿ ನಿಭಾಯಿಸುತ್ತಿದ್ದಾನೆಂದು ಅಚ್ಚರಿಯಾಗಿ ಒಮ್ಮೆ ಕೇಳಿದೆ. Sherkhan ತನ್ನ ಬುದ್ಧಿ ಚಳಕವನ್ನು ವಿವರಿಸಿದ. ಇಲ್ಲಿಗೆ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದ Sherkhan ಕಥೆಯ ಎರಡನೇ ಭಾಗ ದಾರಿಯಲ್ಲಿ ಅದೃಶ್ಯ ವೈರಿ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ಇದೇ ರೀತಿಯ ಇನ್ನು ಅನೇಕ ಕಥೆಗಳನ್ನು ಕೇಳುವ ಇಚ್ಛೆ ನಿಮಗಿದೆಯೇ? ಹಾಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.